ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ಆಬ್ವಿಯಸ್ಲಿ ಎಲ್ಲರಿಗೂ ದಸರಾ ರಜೆ ಸ್ಟಾರ್ಟ್ ಆಗಿದೆ, ಹಾಗೆ ನನ್ನ ಮಗಳಿಗೂ ಕೂಡ ರಜೆ ಸ್ಟಾರ್ಟ್ ಆಗಿತ್ತು. ನಾವು ಕೂಡ ಟ್ರಿಪ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಒಂದು ಶಿವಮೊಗ್ಗ ಸಾಗರ ಸೈಡ್ ಹೋಗೋಣ ಅಂತ ಒಂದು ಪ್ಲ್ಯಾನ್ ಆಗಿತ್ತು, ಇನ್ನೊಂದು ಹಂಪಿ ಸೈಡ್ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಫಸ್ಟ್ ಟೈಮ್ ಈಗ ಮಳೆ ಬರ್ತಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಶಿವಮೊಗ್ಗ ಸೈಡ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ನಾವು ಕೂಡ ಮೊದಲಿಗೆ ನೋಡಿದ ಸ್ಥಳ ಅಂದರೆ ಚಿತ್ರದುರ್ಗ. ಚಿತ್ರದುರ್ಗ ಕೋಟೆನ ನೋಡಿಕೊಂಡು ಮುಂದಿನ ಪ್ಲೇಸಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ಟ್ರಿಪ್ನ ಮೊದಲನೇ ಸ್ಥಳ ಅಂದರೆ ಚಿತ್ರದುರ್ಗ ಕೋಟೆ. ಚಿತ್ರದುರ್ಗ ಕೋಟೆ ನೋಡೋಣ ಅಂದ್ಬಿಟ್ಟು ನಾವು ಬೆಳಿಗ್ಗೆ ಬೇಗ ಎದ್ದು ಟಿಫನ್ ಎಲ್ಲ ಮಾಡಿ ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಹೊರಡೋ ಅಷ್ಟರಲ್ಲಿ, ಮನೆ ಬಿಡೋ ಅಷ್ಟರಲ್ಲಿ ಹನ್ನೆರಡು ಗಂಟೆ ಆಗಿತ್ತು. ಹನ್ನೆರಡು ಗಂಟೆಗೆ ಮನೆ ಬಿಟ್ವಿ. ಅಲ್ಲಿಂದ ಚಿತ್ರದುರ್ಗ ತಲುಪೋದು ನಾಲ್ಕು ಗಂಟೆ ಆಗಿತ್ತು. ಬೆಂಗಳೂರಿಂದ ಚಿತ್ರದುರ್ಗ ಕೋಟೆ ತಲುಪಲಿಕ್ಕೆ ಇನ್ನೂರ ಎಂಟು ಕಿಲೋಮೀಟರ್ ಆಗುತ್ತೆ. ಹಾಗೆಯೇ ಹೈವೇಯಿಂದ ಲೆಫ್ಟ್ ಪಾಸ್ ಆದಾಗ ಒಂದು ಚಿಕ್ಕ ರೋಡ್ ಇತ್ತು. ಈ ಚಿಕ್ಕ ರೋಡಲ್ಲಿ ಕೋಟೆ ಇದೆಯಾ ಅಂತ ಆಶ್ಚರ್ಯ ಆಯಿತು. ಚಿಕ್ಕ ರೋಡಿಂದ ಲೆಫ್ಟ್ ತೊಗೊಂಡಾಗ ಗೊತ್ತಾಯಿತು, ನೋಡಿ ಕೋಟೆ ವ್ಯೂ ಎಲ್ಲ ಕಾಣಿಸ್ತು. ಅವಾಗ ಖುಷಿ ಆಯಿತು, ಓ ಚಿತ್ರದುರ್ಗ ಕೋಟೆ ಅಂದ್ಬಿಟ್ಟು. ಯಾಕಂದರೆ ನಾ ಫಾರ್ the first time ನಾನು ಚಿತ್ರದುರ್ಗ ಕೋಟೆಗೆ ವಿಸಿಟ್ ಮಾಡ್ತಾ ಇರೋದು. ಮೊದಲಿಗೆ ಎಂಟ್ರೆನ್ಸಲ್ಲಿ per head twenty rupees fees ಇತ್ತು. ಹಾಗಾಗಿ ಆನ್ಲೈನ್ ಸ್ಕ್ಯಾನ್ ಮಾಡೇ ಪೇ ಮಾಡೋದಾಗಿತ್ತು. ಪೇ ಮಾಡಿ ಒಳಗೆ ಎಂಟ್ರಿ ತೊಗೊಂಡ್ವಿ. ನೋಡಿ ಕೋಟೆ ವ್ಯೂ ಹೀಗಿದೆ. ಕೋಟೆ ಅಂದರೆ ನಾನು ಫಿಲ್ಮಲ್ಲೆಲ್ಲ ತೋರಿಸೋ ಥರ ಯಾವುದೋ ಒಂದು ಕೋಟೆ ಗೋಡೆನ ಅಷ್ಟೇ ನೋಡಿದ್ದೆ. ಆದರೆ ಇಲ್ಲಿ ನೋಡಿದಾಗ ನಿಜವಾಗ್ಲೂ ತುಂಬಾ ಅದ್ಭುತ ಅನ್ನಿಸ್ತು. ತುಂಬಾ ಅಳಿಲುಗಳಿದೆ, ಹಾಗೆ ಅಲ್ಲಲ್ಲೇ ಪ್ಯಾರೆಟ್ ಕಪಲ್ಸ್ಗಳು ತುಂಬಾ ಸೌಂಡ್ ಮಾಡ್ತಾಯಿದ್ವು, ತುಂಬಾ ಖುಷಿ ಆಗ್ತಿತ್ತು. ನೋಡಿ ಎಂಟ್ರೆನ್ಸಿಂದ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗುವಾಗ ರೈಟ್ ಸೈಡ್ ಒಂದು ಎಂಟ್ರಿ ಇದೆ ನೋಡಿ, ಲೆಫ್ಟಲ್ಲಿ ಒಂದು ಎಂಟ್ರಿ ಇದೆ. ನಾವು ರೈಟ್ ಸೈಡ್ ಎಂಟ್ರಿಯಿಂದಾನೇ ಹೊರಟ್ವಿ. ಸಾಧ್ಯ ಆದಷ್ಟು ವ್ಯೂನ ನೀಟಾಗಿ ತೋರಿಸ್ಬೇಕು ಅಂತ ಎರಡು ಕಡೆ ವಿಡಿಯೋನ ಹಿಡಿದು ತೋರಿಸಿದ್ದೀನಿ. ನೀವು ಕೂಡ ವ್ಯೂನ ನೋಡಿ ಎಂಜಾಯ್ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ರೈಟ್ ಸೈಡ್ ವೇಯಿಂದ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ ಕೋಟೆ. ಹತ್ತಿದಷ್ಟು ತುಂಬಾ ಖುಷಿ ಆಗ್ತಿತ್ತು. ಒಂದೊಂದು ಫ್ಲೋರ್ ಹೋಗೋವಾಗ್ಲೂ ಭಾಳ ಖುಷಿ ಆಗ್ತಿತ್ತು, ಮತ್ತು ತುಂಬಾ ಅದ್ಭುತ ಅನಿಸ್ತಿತ್ತು ನಿಜವಾಗ್ಲೂ. ನೋಡಿ ಹೀಗೆ ಹೋಗ್ತಾ ಇದ್ದೀವಿ, ಕೋಟೆ ವ್ಯೂ ಎಲ್ಲ ಕಾಣಿಸ್ತಾ ಇದೆ. ಅಲ್ಲಲ್ಲೇ ನಮಗೆ ತಿಳುವಳಿಕೆ ಇಲ್ಲದೆ ಇರೋ ವಿಷಯಗಳನ್ನ ತಿಳ್ಕೊಳ್ಳಿಕ್ಕೆ ಫಲಕಗಳನ್ನ ಹಾಕಿದ್ರು. ಫಲಕಗಳನ್ನ ಓದ್ಕೊಳ್ತಾ ಓದ್ಕೊಳ್ತಾ ಮುಂದೆ ಸಾಗ್ತಾ ಹೋದ್ವಿ. ಅಲ್ಲಲ್ಲೇ ಗೈಡ್ಗಳು ಕೂಡ ಎಕ್ಸ್ಪ್ಲೈನ್ ಮಾಡಿ ತೋರಿಸ್ತಾ ಇದ್ರು ಪ್ಲೇಸ್ಗಳನ್ನ. ನಮಗೆ ಸಮಯ ಇರಲಿಲ್ಲ, ಯಾಕೆಂದರೆ ನಾವು ಹೋಗಿದ್ದೆ ನಾಲ್ಕು ಗಂಟೆ, ಆರು ಗಂಟೆಗೆಲ್ಲ ಕ್ಲೋಸ್ ಅಂತ ಕೂಡ ಹೇಳಿದರು. ಹಾಗಾಗಿ ನಾವು ನಾಲ್ಕು ಗಂಟೆಗೆ ಹೋಗಿ ಆರು ಕಾಲ್ಗೆಲ್ಲ ಆಚೆ ಬಂದ್ವಿ. ಎರಡು ಕಾಲು ಅವರು ನಮ್ಮ ಹತ್ರ ಟೈಮ್ ಇತ್ತು. ಹಾಗಾಗಿ ನಮಗೆ ಸಾಧ್ಯ ಆದಷ್ಟು ಎಲ್ಲ ಫ್ಲೋರು ಕೂಡ ನೋಡ್ಕೊಂಡ್ವಿ. ಭಾಳ ಚೆನ್ನಾಗಿತ್ತು ಕೋಟೆದು. ನಿಜವಾಗ್ಲೂ ಕೋಟೆ ಅಂತ ಹೇಳಿದ್ರೆ ಇದು ಒಂದು ಕೋಟೆ ಅಲ್ಲ, ಒಂದು ಊರು ಅಂತಲೇ ಹೇಳ್ಬೋದು. ಯಾಕೆಂದರೆ ಒಂದು ಊರಿಗೆ ಕೋಟೆನ ನಿರ್ಮಿಸಿರೋ ಅಂಥ ಒಂದು ಚಿತ್ರದುರ್ಗ ಕೋಟೆ ಇದು. ಹೋಗಿ ನೋಡಿದ್ಮೇಲೆ ನಿಜವಾಗ್ಲೂ ಭಾಳ ಆನಂದ ಆಯಿತು. ಸಮಯ ಕಡಿಮೆ ಇರೋದ್ರಿಂದ ನಾವು ಆದಷ್ಟು ಬೇಗ ಬೇಗ ಎಲ್ಲ ನೋಡಲಿಕ್ಕೆ ಟ್ರೈ ಮಾಡಿದ್ವಿ. ಸಮಯ ಇದ್ದು ಹೋಗೋದಾದರೆ ನಿಜವಾಗ್ಲೂ ಬೆಳಿಗ್ಗೆನೇ ಹೋಗಿ ಫ್ರೆಂಡ್ಸ್. ಬೆಳಿಗ್ಗೆನೇ ಹೋಗಿದ್ರೆ ಸಂಜೆವರೆಗೂ ಟೈಮ್ ಪಾಸ್ ಮಾಡ್ಬೋದು. ತುಂಬ ನಿಧಾನಕ್ಕೆ ನಿರಾಳವಾಗಿ ನೋಡಿ ಎಂಜಾಯ್ ಮಾಡ್ಬೋದು. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನಮ್ಮ ಹಿಸ್ಟಾರಿಕಲ್ ಪ್ಲೇಸ್ ಆಗಿರೋದ್ರಿಂದ ಖಂಡಿತ ನಾವು ಒಮ್ಮೆ ಆದ್ರೂ ಕೂಡ ವಿಸಿಟ್ ಮಾಡಿ ನೋಡಬೇಕು.
ನೋಡಿ, ಇಲ್ಲಿ ಜಿಂಕೆನ ಕಲ್ಲಲ್ಲಿ ಕೆತ್ತಿದ್ದಾರೆ, ಹಾಗಾಗಿ ಅಲ್ಲಲ್ಲೇ ಫಲಕಗಳನ್ನ ಕೂಡ ಹಾಕಿದ್ದಾರೆ, ಕನ್ಫ್ಯೂಸ್ ಆಗಬಾರ್ದು ಅಂತ. ನಾವು ಆ ಫಲಕನ ಓದ್ಕೊಂಡು ಮುಂದೆ ಹೋಗಿ ನೋಡಿದ್ವಿ. ಕಲ್ಲಲ್ಲಿ ಜಿಂಕೆನ ಕೆತ್ತಿದ್ದು ಇತ್ತು, ಅದನ್ನು ನೋಡ್ಕೊಂಡ್ವಿ. ಹಾಗೆ ನೋಡ್ಕೊಂಡು ಮುಂದೆ ಸಾಕ್ತಾ ಸಾಕ್ತಾ ಸ್ಟೆಪ್ ಬೈ ಸ್ಟೆಪ್ ಹತ್ಕೊಳ್ತಾ ಹೋಗ್ತಾ ಇದ್ವಿ. ಯಾಕೆಂದರೆ ತುಂಬ ಹಳೆ ಕಲ್ಲುಗಳಾಗಿರೋದ್ರಿಂದ ಎಲ್ಲರೂ ನಡೆದಾಡಿ ಕಲ್ಲುಗಳೆಲ್ಲ ತುಂಬ ನೈಸ್ ಆಗಿಬಿಟ್ಟಿದೆ. ತುಂಬ ಹುಷಾರಾಗಿ ಓಡಾಡಬೇಕಾಗುತ್ತೆ, ಅಷ್ಟು ನೈಸ್ ಆಗಿಬಿಟ್ಟಿದೆ ಕಲ್ಲುಗಳೆಲ್ಲ. ಮೊದಲಿಗೆನೇ ಎಂಟ್ರೆನ್ಸಲ್ಲಿ ಗಣೇಶ ದೇವಸ್ಥಾನ ಸಿಕ್ತು. ಅಲ್ಲೇ ನೋಡಿಕೊಂಡು ಗಣೇಶಗೆ ಕೈ ಮುಕ್ಕೊಂಡು ಹಾಗೆ ಮುಂದೆ ಹೋದ್ವಿ. ತುಂಬಾ ಚೆನ್ನಾಗಿತ್ತು, ತುಂಬಾ ಪೀಸ್ಫುಲ್ಲಾಗಿ ಕೂಡ ಇತ್ತು. ನೋಡಿ, ಗಣೇಶ ದೇವಸ್ಥಾನ ಇದು. ಆಚೆಯಿಂದ ನೋಡಲಿಕ್ಕೆ ಈಗ ಕಾಣಿಸುತ್ತೆ. ಮೇಲೆ ಹತ್ತಿ ಹೋದರೆ ತುಂಬಾ ಪೀಸ್ಫುಲ್ ಆಗಿದೆ, ಪ್ರಶಾಂತವಾಗಿದೆ, ತುಂಬಾ ಖುಷಿ ಆಯಿತು. ಹೋಗಿ ನಮಸ್ಕಾರ ಹಾಕೊಂಡು ಹೋದ್ವಿ. ಪೂಜಾರರು ಕೂಡ ಇದ್ದರು. ಗಣೇಶ ನಮಸ್ಕಾರ ಹಾಕೊಂಡು ಹಾಗೆ ಮುಂದೆ ಹೋದ್ವಿ. ನೋಡಿ, ಹತ್ತಿದಷ್ಟು ಕೋಟೆ, ಹತ್ತಿದಷ್ಟೂ ಕೋಟೆ, ತುಂಬಾ ಚೆನ್ನಾಗಿತ್ತು ನಿಜವಾಗ್ಲೂ. ತುಂಬ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳಬೇಕು. ಈ ಪ್ಲೇಸಲ್ಲಿ ಚಿಕ್ಕ ಗುಡಿ ಥರ ಮಾಡಿದ್ದಾರೆ, ಅದರೊಳಗೆ ಹೋಗಿ ಕೂತ್ಕೊಂಡ್ರೆ ಸಾಕು, ಮೇಲೆ ಯಾರೇನೇ ಸೌಂಡ್ ಮಾಡಿದ್ರು ಕೂಡ ಕೇಳಿಸ್ತಾ ಇತ್ತು. ಅದನ್ನೆಲ್ಲ ಯಾಕೆ ಹೀಗೆ ಅಂತ ಗೈಡ್ನ ಕೇಳಿದಾಗ ಅವ್ರು ಹೇಳಿದ್ದು, ಅವಾಗೆಲ್ಲ ಕ್ಯಾಮ್ರಾಗಳ ಫೆಸಿಲಿಟಿ ಎಲ್ಲ ಇರಲಿಲ್ಲ ಅಲ್ವಾ, ಹಾಗಾಗಿ ಸೈನಿಕರು ಯಾರಾದರೂ ಕೋಟೆ ಕಾಯೋದು ಬಿಟ್ಟು ನಿದ್ದೆ ಮಾಡಿದ್ರೆ ಅಲ್ಲಿ ಮೇಲೆ ಆಜ್ಞಾಪಿಸಿದ್ರೆ ಕೆಳಗಡೆ ಕೇಳಿಸ್ತಾ ಇತ್ತಂತೆ. ಆವಾಗ ಎಲ್ಲರೂ ಅಲರ್ಟ್ ಆಗ್ತಾ ಇದ್ರಂತೆ. ಅದನ್ನು ಕೂಡ ನೋಡಿದ್ವಿ, ಮತ್ತು ನಾವು ಕೂಡ ಫೀಲ್ ಮಾಡಿದ್ವಿ, ಖುಷಿ ಆಯಿತು. ಹಾಗೆ ಹೋಗ್ತಾ ಹೋಗ್ತಾ ಮತ್ತೆ ಸ್ಟೆಪ್ ಹತ್ಕೊಂಡು ಮೇಲೆ ಹೊರಟ್ವಿ. ಇವಾಗೆಲ್ಲ ಎ ಐ ಟೆಕ್ನಾಲಜಿ ಕಾಲದಲ್ಲಿ ಏನು ಮಾಡಿದ್ರೂ ಏನೂ ಆಶ್ಚರ್ಯ ಇಲ್ಲ. ಆದರೆ ಅವಾಗ ನಿಜವಾಗ್ಲೂ ಕಲ್ಲಲ್ಲಿ ಇಷ್ಟೆಲ್ಲ ನಿರ್ಮಿಸಿರೋದು ನೋಡಿ ನಿಜವಾಗ್ಲೂ ರೋಮಾಂಚನ ಆಗುತ್ತೆ. ಹಾಗೆ ಮೇಲೆ ಬಂದ್ವಿ, ಏಕನಾಥೇಶ್ವರ ಟೆಂಪಲ್ ಇತ್ತು, ಅಲ್ಲೂ ಕೂಡ ಹೋಗಿ ದರ್ಶನ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿ ದರ್ಶನ ಆಯಿತು, ತುಂಬ ಪೀಸ್ಫುಲ್ ಆಗಿತ್ತು. ಅದಾದ ನಂತರ ಆಚೆ ಬಂದು ನಿಂತ್ಕೊಂಡು ಚಿತ್ರದುರ್ಗ ಕೋಟೆಯಿಂದ ಒಂದು ವ್ಯೂ ನೋಡಿದಾಗ ಇಡೀ ಚಿತ್ರದುರ್ಗ ಕಾಣಿಸ್ತಾ ಇತ್ತು. ತುಂಬಾ ಖುಷಿ ಆಯಿತು. ನೋಡಿ ಎಷ್ಟು ಚೆಂದ ಇದೆ. ಅಲ್ಲಲ್ಲೇ ತುಂಬ ಮಂಕಿಗಳು ಕೂಡ ಇತ್ತು, ಅವನ್ನು ಕೂಡ ನೋಡಿ ಎಂಜಾಯ್ ಮಾಡಿದ್ವಿ. ಹಾಗೆಯೇ ದೇವಸ್ಥಾನ ದರ್ಶನ ಮಾಡ್ಕೊಂಡು ದೇವಸ್ಥಾನದ ಮುಂದೆ ಭಾಗಕ್ಕೆ ಬಂದಾಗ ನೋಡಿ ಒಂದು ಕೊಳ ಇತ್ತು, ಎಷ್ಟು ಚೆನ್ನಾಗಿದೆ. ಅರ್ಚನೆಗೆಲ್ಲ ನೀರು ತೆಗಿಲಿಕ್ಕೆ ಕೊಳನ ಮಾಡಿದ್ದಾರೆ. ಹಾಗೆ ಅದರ ಎದುರುಗಡೆ ಒಂದು ಚಿಕ್ಕದು ಗುಡಿ ಇತ್ತು, ಅದು ಕೂಡ ಟೆಂಪಲ್ ಇರ್ಬೋದು ಅಂತ ಹೋಗಿ ನೋಡಿದ್ರೆ ಅದು ಇವಾಗ ಟೀ ಸ್ಟಾಲ್ ಆಗಿಬಿಟ್ಟಿದೆ. ಅಲ್ಲಿಂದ ಹಾಗೆ ಮುಂದೆ ಬಂದ್ವಿ. ತುಂಬ ಖುಷಿಯಾಗಿತ್ತು ಫ್ರೆಂಡ್ಸ್ ನಿಜವಾಗ್ಲೂ. ನಮ್ಮ ಹಿಸ್ಟಾರಿಕಲ್ ಪ್ಲೇಸ್ ಆಗಿರೋದ್ರಿಂದ ಖಂಡಿತ ಒಮ್ಮೆ ಭೇಟಿ ಕೊಡಿ, ತುಂಬಾ ಖುಷಿ ಆಗ್ತೀರಾ. ಆದಷ್ಟು ಎರಡು ಸೈಡ್ ತೋರಿಸೋ ಪ್ರಯತ್ನ ಮಾಡಿದ್ದೀನಿ, ನೀವು ಕೂಡ ನೋಡಿ, ನಿಮಗೂ ಖುಷಿಯಾದರೆ ಅಷ್ಟೇ ಸಾಕು ನನಗೆ. ನಾನು ಕೂಡ ನೋಡಿ ತುಂಬಾ ಫೀಲ್ ಮಾಡಿದ್ದೀನಿ, ಭಾಳ ಚೆನ್ನಾಗಿತ್ತು. ಹೋಗ್ತಾ ಹೋಗ್ತಾ ಹಾಗೆ ಒನಕೆ ಓಬವ್ವನ ಕಿಂಡಿ ಎಷ್ಟೊತ್ತಿಗೆ ಸಿಗುತ್ತೆ ಅನ್ನೋ ಕುತೂಹಲ ಇತ್ತು. ಅದ್ರ ಜೊತೆಗೆ ಎಲ್ಲ ವ್ಯೂನು ಕೂಡ ಚೆನ್ನಾಗಿ ನೋಡಿಕೊಂಡು ಮುಂದೆ ಸಾಗಿದ್ವಿ.
ಕೆಲವರು ಹೋಗಿ ವಾಪಸ್ ಬರ್ತಾಯಿದ್ರು. ಓಬವ್ವನ ಕಿಂಡಿಗೆ ಹೋಗ್ತಾ ಇದ್ದೀವಿ. ಹಾಗೆ ಸಾಕ್ತಾ ಸಾಕ್ತಾ ಲೆಫ್ಟಲ್ಲಿ ಒಂದು ನೀರಿನ ಹೊಂಡ ಥರ ಕಾಣಿಸ್ತು. ಏನಪ್ಪ ಅಂತ ಹೋಗಿ ಬಗ್ಗಿ ನೋಡಿದಾಗ ನೀರಿನ ಸ್ಟೋರೇಜ್ ಕಾಣಿಸ್ತು. ಆ ಸ್ಟೋರೇಜ್ ನೋಡಿದಾಗ ಹೇಳಿದ್ರು, ಮೇಲೆ ಅಕ್ಕನ ಕೊಳ, ತಂಗಿ ಕೊಳ, ಹಾಗೆ ಚಿಕ್ಕಮ್ಮನ ಕೊಳ ಅಂತ ಇದೆಯಂತೆ. ಆ ನೀರೆಲ್ಲ ಅಲ್ಲಿ ಸ್ಟೋರೇಜ್ ಆಗಿ ಇಡೀ ಚಿತ್ರದುರ್ಗಕ್ಕೆ ಸರಬರಾಜು ಮಾಡ್ತಾ ಇದ್ರಂತೆ. ಈಗ ಅದರಲ್ಲಿ ಪಾಚಿ ಎಲ್ಲ ಕಟ್ಟಿ ಪೊಲ್ಯೂಷನ್ ಆಗಿಬಿಟ್ಟಿದೆ. ಹಾಗೆ ತಾವರೆ ಗಿಡಗಳೆಲ್ಲ ಕೂಡ ಹುಟ್ಟಿತ್ತು. ಫುಲ್ ಪೊಲ್ಯೂಷನ್ ಆಗಿರೋದ್ರಿಂದ ಕುಡಿಯೋಕ್ಕೆ ಯೋಗ್ಯವಲ್ಲದ ನೀರಾಗಿದೆ ಇವಾಗ. ನೋಡಿ ಎಷ್ಟು ಕೆಟ್ಟದಾಗಿ ಗಲೀಜಾಗ್ಬಿಟ್ಟಿದೆ. ಇಲ್ಲಿಂದ ಫಿಲ್ಟರ್ ಆಗಿ ಕೆಳಗೆ ಹೋಗ್ತಾ ಇದ್ದಂತೆ ಟ್ರಿಪಲ್ ಫಿಲ್ಟರ್ ಆಗಿ ಬರ್ತಾ ಇದ್ದ ನೀರು ತುಂಬಾ ಪರಿಶುದ್ಧವಾಗಿತ್ತಂತೆ. ಆ ನೀರನ್ನು ಒನಕೆ ಓಬವ್ವ ಅವ್ರ ಮನೆಗೆ ಇಟ್ಕೊಂಡು ಹೋಗ್ತಿದ್ದಂಥ ಪ್ಲೇಸನ್ನು ಕೂಡ ತೋರಿಸಿದ್ರು. ಆ ಪ್ಲೇಸನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಹೋಗ್ತಾ ಇವೆಲ್ಲ ಹೀಗಿತ್ತು. ಅಂತೂ ಇಂತೂ ಬರ್ತಾ ಬರ್ತಾ ನಾವು ಓಬವ್ವನ ಕಿಂಡಿಗೆ ಹತ್ರ ಬಂದ್ವಿ. ಇಲ್ಲಿ ಓಬವ್ವನ ಮನೆ ದೇವರಾಗಿರೋ ಆಂಜನೇಯನ ದೇವಸ್ಥಾನ ಇತ್ತು, ಚಿಕ್ಕ ಗುಡಿ. ಅಲ್ಲೂ ಕೂಡ ಕೈ ಮುಕ್ಕೊಂಡು ಮುಂದೆ ಸಾಗಿದ್ವಿ. ನೋಡಿ, ಇದೇ ಪೊಟ್ರೆಯಲ್ಲಿ ಪ್ಯೂರಿಫೈ ಆಗಿ ಬರ್ತಾ ಇರೋ ನೀರು. ಇದನ್ನು ಒನಕೆ ಓಬವ್ವ ಅವ್ರ ಮನೆಯಲ್ಲಿ ಕುಡಿಲಿಕ್ಕೆ ಬಳಸೋಕ್ಕೆ ಎತ್ಕೊಂಡು ಹೋಗ್ತಿದ್ದಂಥ ಜಾಗ ಅಂತೆ. ಈಗ ತುಂಬ ಪೊಲ್ಯೂಟ್ ಆಗಿ ಗಲೀಜಾಗ್ಬಿಟ್ಟಿದೆ. ಎಲ್ಲರೂ ಕಾಲು ಕೈ ತೊಳೆದು ಈಗ ಕುಡಿಲಿಕ್ಕೆ ಯೋಗ್ಯವಾಗಿಲ್ಲ ಆ ನೀರು. ಹಾಗೆ ಮುಂದೆ ಬಂದ್ವಿ. ಚಿತ್ರದುರ್ಗ ಕೋಟೆ ಅಂತ ನೆನಪಾದ ತಕ್ಷಣನೇ ಕಣ್ಮುಂದೆ ಬರೋದು ಓಬವ್ವನ ಕಿಂಡಿ. ಹಾಗಾಗಿ ಓಬವ್ವನ ಕಿಂಡಿಗೆ ಸಮೀಪದಲ್ಲಿ ಹೋಗ್ತಾ ಇದ್ದೀವಿ ನಾವೆಲ್ಲರೂ. ತುಂಬ ಜನ ಹೋಗಿ ವಾಪಸ್ ಬರ್ತಾ ಇದ್ರು. ಈ ದೊಡ್ಡ ಕಿಂಡಿಯಿಂದ ನೆಕ್ಸ್ಟ್ ಹೋದ್ರೇ ಓಬವ್ವನ ಕಿಂಡಿ ದರ್ಶನ ಆಗುತ್ತೆ. ನಾವೆಲ್ಲ ಚಿಕ್ಕವರಿದ್ದಾಗ ಪುಸ್ತಕದಲ್ಲಿ ಓದಿರೋ ಪ್ರಕಾರ ಕೋಟೆ ಬಾಗಿಲು ಹಾಕಿದ ನಂತರ ಯಾರಾದರೂ ಒಳಗೆ ಬರೋಕ್ಕೆ ಪ್ರವೇಶ ಇರ್ತಿರ್ಲಿಲ್ಲ. ಹಾಗಾಗಿ ಒಂದು ಮೊಸರು ಮಾರೋ ಅಜ್ಜಿ ಆ ಕಿಂಡಿಯಿಂದ ಒಳಗೆ ಬಂದು ಸೇರ್ಕೊಳ್ತಾ ಇತ್ತು ಅಂತ ಕೇಳಿದ್ವಿ. ಇಂತೂ ಓಬವ್ವನ ಕಿಂಡಿ ಸಮೀಪ ಆದ್ವಿ. ಇಲ್ಲೊಂದು ಫಲಕ ಇತ್ತು, ಅದನ್ನು ಓದ್ಕೊಂಡು ಮುಂದೆ ಬಂದ್ವಿ. ನೋಡಿ, ಓಬವ್ವನ ಕಿಂಡಿ ಸಿಕ್ತು. ಚಿತ್ರದುರ್ಗ ಕೋಟೆ ಅಂದರೆ ಓಬವ್ವನ ಕಿಂಡಿ. ಆ ಕಿಂಡಿ ನೋಡಿದ ತಕ್ಷಣ ತುಂಬಾ ಸಮಾಧಾನ ಆಯಿತು. ಅಲ್ಲಿ ಬೇರೆ ಫ್ರೆಂಡ್ಸ್ ಇದ್ರು, ಅವರು ಕೂಡ ಡೆಮೋ ಮಾಡ್ತಾಯಿದ್ರು. ನಾವು ಕೂಡ ನಮ್ಮ ಹಸ್ಬೆಂಡ್ ಎಲ್ಲ ನುಗ್ಸಿ ನಾವು ಟ್ರಯಲ್ ಎಲ್ಲ ಮಾಡಿ ಖುಷಿಪಟ್ವಿ. ತುಂಬಾ ಚೆನ್ನಾಗಿತ್ತು. ನಾವು ಸ್ವಲ್ಪ ಹೊತ್ತು ಅಲ್ಲೇ ಕಾಲ ಕಳೆದು ಹಾಗೆ ಗೈಡ್ ಇದ್ರು, ಅವ್ರ ಹತ್ರ ಇನ್ನೊಂದಷ್ಟು ಇನ್ಫಾರ್ಮೇಷನ್ನ ತಿಳ್ಕೊಂಡು ಮುಂದೆ ಸಾಗಿದ್ವಿ. ಆಗಲೇ ಸಮಯ ಐದೂವರೆ ಆಗಿಬಿಟ್ಟಿತ್ತು. ಸೆಕ್ಯೂರಿಟಿ ಎಲ್ಲರೂ ವಾಪಸ್ ಕಳ್ಸೋಕ್ಕೆ ರೆಡಿಯಾಗಿದ್ರು. ನಾವು ಕೂಡ ಹಾಗೆ ಹೋಗ್ತಾ ಅಲ್ಲೊಂದು ಬ್ರಿಡ್ಜ್ ಇದೆ, ಆ ಬ್ರಿಡ್ಜ್ ಮೇಲೆ ನಮ್ಮ ಹಸ್ಬೆಂಡ್ ಹತ್ತಿ ನೋಡಿದ್ರು. ಅಲ್ಲಿಂದ ನೋಡಿದ್ರೆ ಇಡೀ ಚಿತ್ರದುರ್ಗ ಕಾಣಿಸುತ್ತಂತೆ. ಹಾಗಾಗಿ ಅಲ್ಲಿ ನಿಂತು ನೋಡಿ ಬಂದರು. ಎಲ್ಲರೂ ಹೋಗ್ಲಿಕ್ಕೆ ಬಿಡಲಿಲ್ಲ ಸೆಕ್ಯೂರಿಟಿ. ನೋಡಿ ವ್ಯೂ ಎಷ್ಟು ಚೆನ್ನಾಗಿದೆ, ಅದೇ ಬ್ರಿಡ್ಜು. ಇಲ್ಲಿ ದೊಡ್ಡ ದೊಡ್ಡ ಹೆಬ್ಬಾವುಗಳೆಲ್ಲ ಇದೆಯಂತೆ, ಹಾಗಾಗಿ ಎಲ್ಲರೂ ಹೋಗ್ಲಿಕ್ಕೆ ಪ್ರವೇಶ ಇಲ್ಲ.
ನೋಡಿ, ಫುಲ್ ವ್ಯೂ ತೋರಿಸ್ತಾ ಇದ್ದೀನಿ ಅಲ್ಲಿಂದ. ಇದು ವಿಷ್ಣು ದೇವಾಲಯ ಅಂತೆ, ಕೊಳಚೆ ನೀರಲ್ಲಿ ಮುಳುಗಿದೆ, ಅಲ್ಲಿ ಯಾರೂ ಹೋಗೋಕ್ಕಾಗಲ್ಲ. ತುಂಬ ಮೇಲೆ ಟಾಪಲ್ಲಿ ಮಾತ್ರ ಸೈನಿಕರು ಕಾಯ್ತಿದ್ದಂಥ ಎರಡು ಸ್ತೂಪಗಳ ಮೇಲೆ ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ಅಲ್ಲಿ ಹತ್ತಲಿಕ್ಕೆ ತುಂಬ ಕ್ಲಿಷ್ಟ ಆಗಿತ್ತು. ಅದು ಬಿಟ್ಟು ಮಿಕ್ಕೆಲ್ಲ ಪ್ಲೇಸ್ಗಳನ್ನೂ ತುಂಬ ಚೆನ್ನಾಗಿ ಹತ್ತಿ ನೋಡಿದ್ವಿ. ಸಂಜೆ ಆಗಿದ್ರಿಂದ ಸುಸ್ತು ಕೂಡ ಇರಲಿಲ್ಲ. ನೋಡಿ, ರಿಟರ್ನ್ ಆಗ್ತಾ ಇದ್ದೀವಿ ಒಬ್ಬವನ ಕಿಂಡಿಯಿಂದ. ಫುಲ್ ವ್ಯೂ ಕಾಣಿಸ್ತಾ ಇದೆ. ಹಾಗೆ ಸಾಕ್ತಾ ಇನ್ನೊಂದು ಫ್ಲೋರ್ ಹತ್ಕೊಂಡು ಹೋದ್ವಿ. ಅಲ್ಲಿ ತ್ರಿಪ್ಲೆಕ್ಸ್ ಕಲ್ಲಿನ ಕೋಟೆಗಳು ಇತ್ತು, ಅಲ್ಲಿ ದೇವಾಲಯಗಳು ಕೂಡ ಇತ್ತು. ಹಾಗೆ ಅಲ್ಲಿ ಕೂಡ ಒಂದು ಮಠ ಇದೆ ನೋಡಿ. ತ್ರಿಪ್ಲೆಕ್ಸ್ ದೇವಾಲಯ ತುಂಬಾ ಚೆನ್ನಾಗಿದೆ. ಅಲ್ಲಿ ಹೋಗಿ ದೇವರ ದರ್ಶನ ಕೂಡ ಮಾಡ್ಕೊಂಡ್ವಿ. ಇಲ್ಲಿಂದ ಫುಲ್ ಚಿತ್ರದುರ್ಗ ಕಾಣಿಸ್ತಾ ಇತ್ತು, ತುಂಬಾ ಚೆನ್ನಾಗಿತ್ತು. ಇವತ್ತು ಎ I technology ಕಾಲದಲ್ಲಿ ಏನೇ ಮಾಡಿದ್ರು ಅದು ಆಶ್ಚರ್ಯ ಅನ್ಸಲ್ಲ. ಅವತ್ತು ಕಲ್ಲಲ್ಲಿ ಇಷ್ಟು ಚಂದ ನಿರ್ಮಿಸಿದ್ದಾರೆ, ನೋಡಲಿಕ್ಕೆ ಭಾಳ ಖುಷಿ ಆಯಿತು ಮತ್ತು ತುಂಬ ಅದ್ಭುತ ಅನ್ನಿಸ್ತು. ಹಾಗೆ ಸ್ವಲ್ಪ ರೈಟ್ ಸೈಡ್ ಹತ್ತಿ ಹೋದ್ವಿ. ಅಲ್ಲಿ ಒಂದು ಮಠ ಕೂಡ ಕಾಣಿಸ್ತು ನೋಡಿ, ತುಂಬ ಚೆನ್ನಾಗಿದೆ. ಅದು ಕೂಡ ಕಲ್ಲಲ್ಲೇ ನಿರ್ಮಿತವಾಗಿದೆ. ಅಲ್ಲೂ ಕೂಡ ಒಂದು ದೇವಾಲಯ ಇತ್ತು, ಅಲ್ಲಿ ಹೋಮಕುಂಡ ಇತ್ತು, ಯಜ್ಞಕುಂಡಗಳು ನೋಡಿ. ಅಲ್ಲಿ ಅಡುಗೆ ಮಾಡಲಿಕ್ಕೆಲ್ಲ ಪರಿಕರಗಳು ಕೂಡ ಇತ್ತು, ಎಲ್ಲ ಕಲ್ಲಿಂದೆ. ಹಾಗೆ ಕಲ್ಲು ಬಂಡೆಯಲ್ಲೇ ಒಂದು ದೊಡ್ಡ ಮಾವಿನ ಮರ ಈ ಕಡೆಯಿಂದ ಆ ಕಡೆ ಕಾಣಿಸ್ಕೊಳ್ಳುತ್ತೆ, ಅಷ್ಟು ದೊಡ್ಡ ಮಾವಿನ ಮರ ಇದೆ. ಅದನ್ನೆಲ್ಲ ನೋಡಿ ತುಂಬಾ ಅದ್ಭುತ ಅನ್ನಿಸ್ತು. ನೋಡಿ ಎಷ್ಟು ಚೆಂದ ಇದೆ, ಕೆತ್ತನೆ ಇರ್ಬೋದು ನೋಡಿ, ಅಲ್ಲಿಂದ ಮರ ಬಂದಿರೋದಿರ್ಬೋದು. ಫಿಲಮಲ್ಲೆಲ್ಲ ತೋರಿಸಿದಾರಲ್ಲ, ತುಂಬ ಚೆನ್ನಾಗಿದೆ. ಇದೆಲ್ಲ ತುಂಬ ಚೆನ್ನಾಗಿ ನೋಡ್ಕೊಂಡ್ವಿ ತಾಳ್ಮೆಯಿಂದ. ಟೈಮ್ ಕೂಡ ಇತ್ತು ಸಂಜೆ ಆಗಿರೋದ್ರಿಂದ. ಇದು ಈ ಕಡೆಯಿಂದ ಮೇಲೆ ಇನ್ನೆರಡು ಸ್ತೂಪಗಳಿಗೆ ಹೋಗ್ಲಿಕ್ಕೆ ದಾರಿ ಅದು. ಅದು ತುಂಬ ಕ್ಲಿಷ್ಟ, ಎಲ್ಲರೂ ಹತ್ಲಿಕ್ಕೆ ಸ್ವಲ್ಪ ಕಷ್ಟನೇ. ಅದೆರಡು ಬಿಟ್ಟು ಮಿಕ್ಕಿದ್ದೆಲ್ಲ ನೋಡಿದ್ದಾಯಿತು. ಹಾಗೆ ನೋಡ್ಕೊಳ್ತಾ ಇವೆಲ್ಲ ಕೆಳಗಡೆ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಂತೂ ಕೆಳಗಡೆ ಬಂದ್ವಿ. ಕೆಳಗಡೆ ಎಂಟ್ರಿ ಅಂತ ಹೇಳಿದ್ನಲ್ಲ, ಲೆಫ್ಟ್ ಸೈಡ್ ಎಂಟ್ರಿ. ಆ ಕಡೆಗೆ ಬಂದಾಗ ಇಲ್ಲಿ ನೋಡಿ ಎಣ್ಣೆ ಕೊಳಗಳು ಅಂತ ಮಾಡಿದ್ರಂತೆ. ಆವಾಗ ಶತ್ರು ಸೈನ್ಯ ಬಂದಾಗ ಅವ್ರಿಗೆ ಎಣ್ಣೆ ಕಾಯಿಸಿ ಎರ್ಚ್ತಾ ಇದ್ರಂತಲ್ಲ ಆ ಕೊಳಗಳು, ಕಲ್ಲಿನ ಕೊಳಗಳು, ಅದನ್ನು ಕೂಡ ನೋಡಿದ್ವಿ. ಅದರಲ್ಲೆಲ್ಲ ನೀರು ತುಂಬಿಕೊಂಡು ಪಾಚಿ ತುಂಬಿಕೊಂಡಿದೆ. ಹಾಗೆ ಅಲ್ಲಿಂದ ಹಾಗೆ ಮುಂದೆ ಹೋಗ್ತಾ ಒಂದು ದೇವಿ ದೇವಸ್ಥಾನ ಇತ್ತು, ಅದು ಕೂಡ ದರ್ಶನ ಮಾಡ್ಕೊಂಡ್ವಿ. ಹಾಗೆ ಲಾಸ್ಟಲ್ಲಿ ಮದ್ದನ್ನು ಅರಿತಿದ್ದಂಥ ಜಾಗಕ್ಕೆ ಬಂದ್ವಿ. ನೋಡಿ, ಮದ್ದು ಅರಿಯೋ ಕಲ್ಲು ಇದು, ಇದು ಅರಿತಿದ್ದಂಥ ಸ್ಥಳ. ಕ್ಲೈಮ್ಯಾಕ್ಸಲ್ಲಿ ಈ ಸ್ಥಳನ ನೋಡಿಕೊಂಡು ನಾವು ಚಿತ್ರದುರ್ಗದಿಂದ ನಿರ್ಗಮಿಸಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ, ಹತ್ರದಿಂದ ನೋಡಲಿಕ್ಕೆ ತುಂಬಾ ಆನಂದ ಆಗುತ್ತೆ, ಅಷ್ಟು ಚೆಂದ ಇತ್ತು.
ಅಂತೂ ನೋಡಿಕೊಂಡು ನಾವು ಕೂಡ ಚಿತ್ರದುರ್ಗ ಕೋಟೆಯಿಂದ ಆಚೆ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಕೋಟೆಗೆ ಒಂದು ಧನ್ಯವಾದನ ತಿಳಿಸ್ತಾ ಆರು ಕಾಲಾಗಿತ್ತು ಆಚೆ ಬರೋ ಅಷ್ಟರಲ್ಲಿ. ನೆಕ್ಸ್ಟ್ ಯಾವ ಪ್ಲೇಸಿಗೆಲ್ಲ ಹೋದ್ವಿ ಅಂತ ನೆಕ್ಸ್ಟ್ ಬ್ಲಾಗಲ್ಲಿ ತಿಳಿಸ್ತೀನಿ. ಹಾಗೆ ಈ ಕೋಟೆ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.